ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅಂತಳ ಮಳ್ಳ, ನಿಮ್ಮಪ್ಪ ಕೊಡುವಂಗ ಬೆಳಸಿನಿ ಸಾಲ.
ಏನ್ ಮಾಡಿದೆ?
ಮನೆಯವರ ಮಾತ ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿಕೊಂಡೆ. ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗಣ್ಣ. ನಿತ್ಯಾರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ತ್ಯಾರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ
ಶಿಷ್ಯಾಗ ಬೇಡಿ ಹೊಲೆಗೆಣ್ಣ. ಸಿರಡೋಣ ಸಿದ್ಧ ಬೀರಣ್ಣ, ಶಿಷ್ಯಾಗ ಬೇಡಿ ಹೊಲಿಗೆಣ್ಣ.
ಹೌದು ಹೌದು.
ಯಾರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ನಿತ್ಯರದವು ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕಿಡಗೇಡಿ ಬೀರಪ್ಪ ಕುಂದರ್ಲಿಲ್ಲೋ ಗಪ್ಪ, ನೋಡ್ಬೇಕಂದ ಮಾಳಣ್ಣನ ಬಣ್ಣ. ಹೋ ಸೇವೆ ಮಾಡುದಕ್ಕ ಸಾವಿಗಂಜಿಲ್ಲ, ಸುಟ್ಟ ಆಗಿ ನೆಪನ ಸುಣ್ಣ. ಮೆಟ್ಟಿನಿ ಇದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕಾದ ಚಿನ್ನ.
ಮೆಟ್ಟಿನಿದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕದ ಚಿನ್ನ.
ನೀ ತೆರದವು ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದವು ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ.
ಶಿಷ್ಯಾಗ ಬೇಡಿ ಹುಲಿಗೆನ್ನ ಶರಣೋಣ ಸಿದ್ಧ ಬೀರಣ್ಣ. ಶಿಷ್ಯಾಗ ಬೇಡಿ ಹುಲಿಗೆನ್ನ ತೆರೆದವೋ ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೀ
ನೀ ತೆರೆದವೋ ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕಿಡಿಗೇಡಿ ಬೀರಪ್ಪ ಕುಂದರ್ಲಿ ಲೋಗಪ್ಪ ನೋಡ್ಬೇಕಂದ ಮಾಳಣ್ಣನ ಬಣ್ಣ. ಆ ಸೇವೆ ಮಾಡುದಕ್ಕ ಸಾವಿಗಂಜಿಲ್ಲ, ಸುಟ್ಟ ಆಗಿ ನೆಪನ ಸುಣ್ಣ. ಮೆಟ್ಟಿನಿ ಇದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕಾದ ಚಿನ್ನ.
ಮೆಟ್ಟಿನಿದೆ ಭೂಮಿ ಮಣ್ಣ, ಬಾಳಿಗೆ ಬೆಳಕದ ಚಿನ್ನ.
ಮನ್ನ ಬಾಳೆಗೆ ಕದಮನ್ನ.
ನೀ ತೆರದವು ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದವು ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ.
ಶಿಷ್ಯಾಗ ಬೇಡಿ ಹುಲಿಗೆನ್ನ ಶರಣೋಣ ಸಿದ್ಧ ಬೀರಣ್ಣ. ಶಿಷ್ಯಾಗ ಬೇಡಿ ಹುಲಿಗೆನ್ನ ನೀ ತೆರೆದವೋ ಕೆರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರದವೋ ಗರಗಣ್ಣ ಮಾಳ,
ನೀ ತೆರೆದವೋ ಕೆರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೀ
ಏ ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರ್ತೀನಿ ತಿಂಡಿಯ ಮ್ಯಾಲ. ಏ ನಿಮ್ಮವ್ವ ನನಗ ಅಂತಳ ಮಳ್ಳ, ನಿಮ್ಮಪ್ಪ ಕೊಡುವಂಗ ಬೆಳಸಿನಿ ಸಾಲ.
ಏನ್ ಮಾಡಿದೆ?
ಮನೆಯವರ ಮಾತ ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿಕೊಂಡೆ.
ಮನೆಯವರ ಮಾತು ಕೇಳಿಕೊಂಡೆ, ಗೆಳೆಯನ ದೂರ ಮಾಡಿ.
ದೂರ ಮಾಡಿಕೊಂಡೆ.
ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ? ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ?
ಸಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ಬೇಡಿ ಹುಲಿಗೆಣ್ಣ, ಶರಣೋಣ ಚಿತ್ತ ಬೀರಣ್ಣ, ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ಕೆರದ ಕೆರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ, ನೀ ತೆರದ ಕೆರಗಣ್ಣ, ನಾಳಪ್ಪ ಮನ ಮಾಡಿ ಹಣ್ಣ.
ಏ ಸಿದ್ದಾರ ಪಾದಕ ಸಿರಬಗಿ ನನ್ನ ಸಾಗಿ ಬಂದನ ಅವ ಮುನ್ನ. ಆ ಕಾರೆಂಬ ಕತ್ತಲಿ ಬೋರೆಂಬ ಜಿಡಿಮಳಿ ಯಾವತ್ತ ಸುರಿತಿತ್ತು ಆಗಿ ಸಣ್ಣ. ಯಾದ ಯಾದಕ್ಕ ಅಂಜುದಿಲ್ಲ ಎನ್ನ, ಭಗವಂತ ಇರುತ್ತಾನ ಯಾವತ್ತ ಬೆನ್ನ.
ಎದು ಎದಕ್ಕ ಅಂಜುದಿಲ್ಲ ಇನ್ನ, ಭಗವಂತ ಇರುತ್ತನ್ ಬೆನ್ನ.
ನೀ ತೆರದ ಉಗ್ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದ ಉಗ್ಗರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ.
ಸಿರಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆ.
ಬೇಡಿ ಹುಲಿಗೆಣ್ಣ, ಶರಣೋಣ ಸಿದ್ಧ ಬೀರಣ್ಣ, ಶಿಷ್ಯಾಗ ಬೇಡಿ ಹುಲಿಗೆಣ್ಣ, ನೀ ತೆರದ ಕೆರಗಣ್ಣ, ಮಾಳಪ್ಪ ಮನ ಮಾಡಿ ಹಣ್ಣ, ನೀ ತೆರದ ಕೆರಗಣ್ಣ, ನಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರದವು ಕರಗಣ್ಣ.
ಏ ಬೋರಿ ಹಳ್ಳ ದಾಟಿ ಭರ್ಜರಿ ಹೊಂಟನ್, ಗುರುವಿಗೆ ತರುದಿಲ್ಲ ನಾ ಗುನ್ನ. ಏ ಹಾಲುಂಡ ಗುರುವ ಹೌಶಾಗು ತನಕ ಮುಟ್ಟುದಿಲ್ಲ ನಾ ಅಗಳನ್ನ. ಮುಟ್ಟಾನ ತನ್ನ ಮನೆಯನ್ನ, ಮನಿಯ ಅನಸಿತೋರನ್ನ.
ಮುಟ್ಟಾನ ತನ್ನ ಮನೆಯನ್ನ ಅರಮನೆ ಅನಸಿತ ರನ್ನ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಡಿಯಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಡಿಯಣ್ಣ.
ತಿರುಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ತ್ಯಾಗ ಬೇಡಿ ಹುಲಿಗೆಣ್ಣ ನಿರ್ಣೋಣ ಚಿತ್ತ ಬೀರಣ್ಣ ಸುತ್ತಾಗ ಬೇಡಿ ಹುಲಿಗೆಣ್ಣ ತೆರೋದ ಕೆರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ
ಶಿಷ್ಯಾಗ ನೀ ತೆರದವು ಗರಗಣ್ಣ.
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಪೋರಿ ಹಳ್ಳ ದಾಟಿ ಭರ್ಜರಿ ಹೊಂಟನ್ ಗುರುವಿಗೆ ತರುದಿಲ್ಲ ನಾ ಗುನ್ನ. ಹಾಲುಂಡ ಗುರುವ ಹೌಸಾಗು ತನಕ ಮುಟ್ಟುದಿಲ್ಲ ನಾ ಅಗಳನ್ನ. ಮುಟ್ಟಾನ ತನ್ನ ಮನೆಯನ್ನ ಅರಮನೆಯ ಅನಸಿತೋರನ್ನ.
ಮುಟ್ಟಾನ ತನ್ನ ಮನೆಯನ್ನ ಅರಮನೆ ಅನಸಿತ ರನ್ನ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಡಿಯಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಡಿಯಣ್ಣ.
ತಿರುಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ಹೆಚ್ಚಾಗ ಬೇಡಿ ಹುಲಿಗೆಣ್ಣ ನಿರ್ಣೋಣ ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡಿ ಹುಲಿಗೆಣ್ಣ
ನೀ ತೆರದವು ಗರಗಣ್ಣ ಮಾಳಪ್ಪ ಮನ ಮನೆ ನೀ ತೆರದವು
ಮಾಳಪ್ಪ ಮನ ಮಾಡಿ ಹಣ್ಣ ಒಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಏನಿದ್ದೆ ಗಣ್ಣಗ ಎದ್ದು ಕನ್ನವ ತೆರದ ನೋಡತಳ ತನ್ನ ಕಣ್ಣ. ಮುದ್ದಿನ ಮಗನಿಗೆ ಗದ್ದ ಹಿಡ್ದು ಕೇಳ್ತಾಳ ಮಾರಕ ಬಡಿಯಾಗ್ಯಾದೋ ಸಣ್ಣ. ಆದಂಗ ಹೊಳಿತಿದಪ್ಪ ಚಿನ್ನ ಮಾರಿ ಕುಂದ್ಯಾದು ಆಗಿ ಹಳಿ ಹುಣ್ಣ.
ಹೋದಂಗ ಹೊಳತಿರಪ್ಪ ಚಿನ್ನ ಮರಿ ಬಾಡ್ಯಾದ ಹಾಗೆ ಹೊನ್ನ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಅಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಅಣ್ಣ.
ತಿರುಡೋಣ ಸಿದ್ಧ ಬೀರಣ್ಣ ಶಿಷ್ಯಾಗ
ಹೆಚ್ಚಾಗ ಬೇಡಿ ಹುಲಿಗೆಣ್ಣ ನಿರ್ಣೋಣ ಚಿತ್ತ ಬೀರಣ್ಣ ಹೆಚ್ಚಾಗ ಬೇಡಿ ಹುಲಿಗೆಣ್ಣ
ತೆರದವ ಗರಗಣ್ಣ ಮಾಳಪ್ಪ ಮನ ಮಾಡಿ
ಪವನ ಮಾಡಿ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೆತ್ತಿ ಗಣ್ಣಗ ಎದ್ದು ಕನ್ನವ ತೆರೆದ ನೋಡತಾಳ ತನ್ನ ಕಣ್ಣ. ಆ ಮುದ್ದಿನ ಮಗನಿಗೆ ಗತ್ತ ಹಿಡಿದು ಕೇಳ್ತಾಳ, ಮಾರಕ ಬಾಡಿಯಾಗ್ಯಾದ ಸಣ್ಣ. ಹೊಳದಂಗ ಹೊಳತಿದ್ದಪ್ಪ ಹೊನ್ನ, ಮಾರಿ ಕುಂದ್ಯಾದ ಆಗಿ ಹಳ್ಳಿ ಹುಣ್ಣ.
ಹೊಳಿತಿದ ಚಿನ್ನ ಮರಿಬಾಡದಾಗಿ ಹೊಳಿ ಹುಣ್ಣ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಚಿತ್ತ ಬೀರಣ್ಣ
ಶಿಷ್ಯಾಗ ಬೇಡಿ ಹುಲಿಗೆನ್ನ ಬಿರೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆನ್ನ
ನೀ ತೆರದ ಗರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರದ ಗರಗಣ್ಣ.
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕರುಣೆ ಇಲ್ಲದ ಕಟಕ ಗುರುವಿನ ನಂಬಿದಿನಿ ಅಂತ ಕಲ್ಲಣ್ಣ. ಹೆಚ್ಚಿನ ಗುರುವಿದ್ರ ಗಂಚಿನ ಗುಡಿಯ ಮಾಡ್ಕೊಂಡು ತಮ್ಮ ನೀವು. ಹೋಗುದಕ್ಕ ಎಲ್ಲ ಮಾನ, ನನ್ನಪ್ಪಗ ಹೋಗಲಿ ಪ್ರಾಣ.
ಹೋಗುವುದಕ್ಕ ಇಲ್ಲ ಮಾನ, ನನ್ನಪ್ಪಗ ಹೋಗ್ಲಂದ ಪ್ರಾಣ.
ನೀ ತೆರದ ಉಗ್ಗರಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ. ನೀ ತೆರದ ಉಗ್ಗರಗಣ್ಣ ಮಾಳಪ್ಪಮನ ಮಾಡಿ ಹಣ್ಣ.
ಚಿತ್ತ ಬೀರಣ್ಣ
ಶಿಷ್ಯಾಗ ಬೇಡಿ ಹುಲಿಗೆನ್ನ ಬಿರೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇಡಿ ಹುಲಿಗೆನ್ನ
ನೀ ತೆರದ ಗರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರದ ಗರಗಣ್ಣ.
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಕರುಣೆ ಇಲ್ಲದ ಕಟಕ ಗುರುವಿನ ನಂಬಿದಿನಿ ಅಂತ ಕಲ್ಲಣ್ಣ.
ಅಂದಣ್ಣ
ಏನ್ರಿಪ್ಪ ಮಾತ?
ಈ ಮುದುಕ ಹಿಂಗ್ಯಾಕ್ ನಡ್ಸ್ಯದ ಇವತ್ತು?
ಇವತ್ ಯಾಕೆನ್ ಮುದುಕ ಹಿಂಗ ನಡ್ಸ್ಯದ ನೋಡ್, ಹಂತಿ ಹೊಡೆ ಎತ್ತಿನಂಗ ಸುತ್ತ ಹಾಕಲ್ಕತ್ತದ.
ಆಯಿ ಬಂದಾಳಿಲ್ಲ ಯಾರಕನ
ಹೋಗ್ಯಾರ ಹೋಗಿ.
ಹೆಂಗಪ್ಪ? ನಮ್ಮ ಮಾವ ನೋಡು, ಕಾಕ ಕಾಕ ಕಾಕಂದ ಇವತ್ತ ನೋಡ್ತೇನು.
ಹೌದು.
ಅದಕ್ಕಿರ್ಲಿ. ಯಾವ ರಾಯಬಾಗ ಜಿಲ್ಲಾ, ಯಾವ ಬೆಳಗಾವಿ ಜಿಲ್ಲಾ ಸುಕ್ಷೇತ್ರ ಅಥಣಿಯ ತಾಲೂಕ, ಯಾವ ಅರಟಾಳ ಗ್ರಾಮದ ಒಂದು ಯಾಕಪ್ಪ ಅಂದ್ರ ಒಂದು ಸಾಹಿತ್ಯ ಬರಿಬೇಕಾದ್ರ ನಮ್ಮ ಇವತ್ತು ಗುರುಗಳಿಗೆ ಒಂದು ಫೋನ್ ಹಚ್ಚಿ ಅಂದ್ರೆ 10 ಮಿನಿಟ್ನಾಗ ಒಂದು ಸಾಹಿತ್ಯ ಬರೆದು ಕೊಡ್ತಿದ್ರು.
ಹೌದು ಹೌದು ಹೌದು.
ಅಂತ ಇವತ್ತ ಅರಟಾಳ ಕಲಿಮೇಶ ಮಾಸ್ತರ್ ಮಗ ಇವತ್ತ ರಾಕೇಶ ಎಲ್ಲರಿಗೂ ಗೊತ್ತದ ಇವತ್ತ.
ಹೌದು.
ಆ ಗೊತ್ತಿರುವಂತ ಮಾತು ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಒಂದು ಸಾಹಿತ್ಯ ಬರಿಬೇಕಾದ್ರೆ ಇವತ್ತು ಒಂದು 2.5 ತಿಂಗಳೈತವ್ರು ಇವತ್ತು.
ಯಾಕ್ರಿಪ್ಪ? ಹೌದು.
ಸಾಹಿತ್ಯನೇ ಬರಲ್ಲ ಅಂತೇಳಿ ಕೂತಿದ್ರು ಅವರು. ಎಲ್ಲ ಇವತ್ತು ದೊಡ್ಡ ದೊಡ್ಡ ಗುರುಗಳು ಹೋಗಿ ಹಿಂಗ ಮಾಡಿದ್ರು ಸಜ್ಜಿಲ್ಲ, ಸಾಹಿತ್ಯ ಚಾಲು ಮಾಡ ಅಂದಾಗ ಒಂದೇ ಒಂದು ಸಾಹಿತ್ಯ ಬರೆದು ಕೊಟ್ಟಾರ.
ಹೌದು. ಹೌದ್ರಿ.
ಇವತ್ತು ರಾಕೇಶ್ ಅಂದ್ ಹೆಂಗ ಹಾಕ್ಯಾರ ನೋಡು ಗುರು ನೋಡಿ.
ಹೇಳ್ರಿಪ್ಪ.
ಏ ಕರುಣೆ ಇಲ್ಲದ ಖಟಕ ಗುರುವಿನ ನಂಬಿದಿನಿ ಅಂತ ಕಲ್ಲನ್ನ. ಹೆಚ್ಚಿನ ಗುರುವಿದ್ರೆ ಗಂಚಿನ ಗುಡಿಯ ಮಾಡಿಕೊಂಡ ತಮ್ಮ ನೀವು. ಹೋಗುದಕ್ಕ ಎಲ್ಲೋನ ಮಾನ, ಹಣ ಕೆಟ್ಟ ದುಡಿತೀನೊಂದು ಪ್ರಾಣ.
ನನ್ನಪ್ಪಾಗ ಹೋಗ್ಲಂದ ಪ್ರಾಣ.
ನೀ ತೆರದ ಉಗ್ಗರಗಣ ಮಾಳಪ್ಪ ಮನ ಮಡಿ ಹಣ್ಣ. ನೀ ತೆರದ ಉಗ್ಗರಗಣ ಮಾಳಪ್ಪ ಮನ ಮಡಿ ಹಣ್ಣ.
ಶಿಷ್ಯಾಗ ಬೇಡಿ ಹುಲಿಗೆಲ್ಲ
ಶಿಷ್ಯಾಗ ಬೇಡಿ ಹುಲಿಗೆಲ್ಲ
ನೀ
ಮಾಳಪ್ಪ ಮನ ಮಡಿ ಹಣ್ಣ.
ನೀ
ಮಾಳಪ್ಪ ಮನ ಮಡಿ ಹಣ್ಣ.
ಇಂಡಿ ತಾಲೂಕದಾಗ ಲಾಳಸಂಗಿ ಊರ ನಾಡಿಗೆ ಆಗ್ಯದ ವಾಯೇಳ. ಎಂಬ ಜಾಗ ನೋಡಿ ಬಂದ ನೆನದನು ಗುರುವ ಮಟ್ಟಿಯ ಸಿದ್ದಣ್ಣ. ಅರಟಾಳ ಕಲಮ ಜನ ಕವನ ಮಗಲಿ ಹೋಯ್ತು ರಾಕೇಶ ಚಿನ್ನ.
ಕಲಮೆ ಜನಕವನ ಆಗಲು ಹೋಯ್ತು ರಾಕೇಶನ ಚಿನ್ನ.
ತೆರೆದು ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ. ನೀ ತೆರೆದು ಉಗ್ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ಸಿದ್ಧ ಬೀರಣ್ಣ ಶಿಷ್ಯಾಗ
ಬೇರೆ ಹೊರಗೆಲ್ಲ ಸಿರೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇರೆ ಹೊರಗೆಲ್ಲ
ನೀ
ಗರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರೆದು
ಮಾಳಪ್ಪ ಮನ ಮಾಡಿ ಹಣ್ಣ.
ಏ ಇಂಡಿ ತಾಲೂಕದಾಗ ಲಾಳಸಂಗಿ ಊರ ನಾಡಿಗೆ ಆಗ್ಯದ ವಾಯೇಣ. ಎಂಬ ಜಾಗ ನೋಡಿ ಬಂದ ನೆನದನು ಗುರುವ ಮಟ್ಟಿಯ ಸಿದ್ದಣ್ಣ. ಕಲಮೆ ಜನಕವನ ಅಗಲು ಹೋಯ್ತು ರಾಕೇಶ ಚಿನ್ನ.
ಕಲಮೆ ಜನಕವನ ಆಗಲಿ ಹೋದ ರಾಕೇಶ ಚಿನ್ನ.
ನೀ ತೆರೆದ ಉಗ್ಗರಗಣ್ಣ ಮಾಳಪ್ಪ ಮನ ಮರಿಹಣ್ಣ. ನೀ ತೆರೆದ ಉಗ್ಗರಗಣ್ಣ ಮಾಳಪ್ಪ ಮನ ಮರಿಹಣ್ಣ.
ನೋಡ ಸಿದ್ಧ ಬೀರಣ್ಣ
ಶಿಷ್ಯಾಗ ಬೇರೆ ಹೊರಗೆಲ್ಲ ಸಿರೋಣ ಚಿತ್ತ ಬೀರಣ್ಣ ಶಿಷ್ಯಾಗ ಬೇರೆ ಹೊರಗೆಲ್ಲ
ತೆರೆದ ಕರಗಣ್ಣ
ಮಾಳಪ್ಪ ಮನ ಮಾಡಿ ಹಣ್ಣ.
ನೀ ತೆರೆದ
ಕರಗಣ್ಣ ಮಾಳಪ್ಪ ಮನ ಮಾಡಿ ಹಣ್ಣ.